ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ನೂತನ ಸಂಸದೆಯಾಗಿ ಆಯ್ಕೆಯಾಗಿರುವ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಜಾರಕಿಹೊಳಿ ಅಭಿಮಾನಿಗಳಿಂದ ಹಾಗೂ ಹುಕ್ಕೇರಿ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನಿಂದ ಸತ್ಕಾರ, ಸನ್ಮಾನ, ಅಭಿನಂದನೆ. ಹುಕ್ಕೇರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸತ್ಕಾರ ಸನ್ಮಾನ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಅಪಾರ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. ಇದೇ ವೇಳೆ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಬಹಳಷ್ಟು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕೆನ್ನುವ ಆಶಯ ಜನರಲ್ಲಿದ್ದು, ಚಿಕ್ಕೋಡಿ ಜಿಲ್ಲೆ ಮಾಡುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇವೆ. ಎಲ್ಲೆಡೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳಿಂದ ಸತ್ಕಾರ, ಸನ್ಮಾನ ಸಿಗುತ್ತಿದ್ದು, ಸದಾ ನನ್ನ ಮೇಲೆ ಅವರೆಲ್ಲರ ಆಶೀರ್ವಾದ ಇರಲಿ ಎಂದು ಇದೇ ವೇಳೆ ಪ್ರತಿ ವರ್ಷದಂತೆ ಸರ್ಕಾರಿ ಬಡ ವಿದ್ಯಾರ್ಥಿಗಳಿಗೆ ವಿಜಯ್ ರವದಿ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ನೀಡುವ ಸ್ಕೂಲ್ ಬ್ಯಾಗ್ ಹಾಗೂ ಪಠ್ಯ ಪುಸ್ತಕಗಳನ್ನು ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಂದ ಸಾಂಕೇತಿಕವಾಗಿ ಮಕ್ಕಳಿಗೆ ಬ್ಯಾಗ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ, ಮುಖಂಡರಾದ ರವಿ ಕರಾಳೆ, ಸಲೀಂ ಕಲಾವಂತ್, ಭೀಮಗೌಡ ಪಾಟೀಲ್, ವಕೀಲರಾದ ರಾಜೀವ್ ಚೌಗಲ, ಅನೀಸ್ ವಂಟಮೂರಿ ಸೇರಿದಂತೆ ನೂರಾರು ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. ಇದೇ ವೇಳೆ ಹುಕ್ಕೇರಿ ಸಿಪಿಐ ಮಹಾಂತೇಶ್ ಬಸಾಪುರ್ ಅವರು ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri. ಬಹಳ ದಿನಗಳಿಂದ ಚಿಕ್ಕೋಡಿ ಜಿಲ್ಲಾ ಆಗಬೇಕಂತ ಕೂಗಿದೆ, ಅದಕ್ಕೆ ತಾವೇನು ಹೇಳ್ತೀರಿ ಮೇಡಮ್?
ಖಂಡಿತವಾಗಿ ಎಲ್ಲ ಮುಖಂಡರ ಜೊತೆ ನಾನು ಚರ್ಚೆ ಮಾಡಿ ಅದು ಜನರಿಗೋಸ್ಕರ ಒಳ್ಳೇದಾಗುತ್ತೆ ಅಂದರೆ ಮತ್ತು ಖಂಡಿತವಾಗಿ ಎಲ್ಲರೂ CM sir ಜೊತೆ ತೀರ್ಮಾನ ಎಲ್ಲ ಆಗಬೇಕು. ಸೊ ಖಂಡಿತವಾಗಿ ಒಳ್ಳೇದು ಆಗುತ್ತೆ ಅಂತ ನಮ್ಗೆ.
ತಾವು ಹೋದಲ್ಲೆಲ್ಲ ಭರ್ಪೂರವಾಗಿ ಸ್ವಾಗತ ಮತ್ತು ಸತ್ಕಾರ ಸಮಾರಂಭಗಳು ಅದ್ಭುತವಾಗಿ ಜನರು ತಮಗೆ ಸತ್ಕಾರ ಸಮಾರಂಭ ಏರ್ಪಡಿಸ್ತಾ ಇದ್ದಾರೆ. ಅದಕ್ಕೆ ತಮ್ಮ ಒಂದು ಅನಿಸಿಕೆ ಏನು ಮೇಡಮ್?
ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ಕಡೆ ಈಗಾಗಲೇ ನಾವು ಮೈಸೂರು ಆಯಿತು, ಚಾಮರಾಜನಗರ, ದಾವಣಗೆರೆ ಅಲ್ಲೆಲ್ಲ ಹೋಗಿ ನಮ್ಮ ಸಮಾಜದ ವತಿ ಆಯಿತು ಮತ್ತು ಈ ಚಿಕ್ಕೋಡಿ ಭಾಗದಲ್ಲಿ ಕೂಡ ನಾವು ಅಲ್ಲಿ ಹೋಗಿ ಜನರು ನಮ್ಗೆ ಕರೀತಾ ಇದ್ದಾರೆ, ನೀವು ಬಂದು ಹೋಗಿ ನಮ್ಮ ಗ್ರಾಮಕ್ಕೆ, ನಾವು ನಮಗೆ ಸನ್ಮಾನ ಮಾಡ್ತೀವಿ ಅಂತ. ಸೊ ಭಾಳ ಖುಷಿ ಆಗ್ತಾ ಇದೆ. ಸೊ ಅವರೆಲ್ಲರೂ ಮತ್ತು ಸನ್ಮಾನ ಆದಮೇಲೆ ಕೂಡ ಎಲ್ಲರೂ ನಮ್ಗೆ ಮನವಿ ಪತ್ರನೂ ಕೂಡ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಕೆಲಸಗಳು ಪೆಂಡಿಂಗ್ ಇದಾವೆ. ಸೊ ಅದನ್ನೆಲ್ಲ ನಾವು ಖಂಡಿತವಾಗಿ ಪೂರೈಸ್ತೀವಿ ಅಂತ ನಮ್ಗೆ.